ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯ ನಾನು ಹೇಳುವ ಸೂತ್ರಗಳನ್ನು ನೀವೇನಾದರೂ ಅಳವಡಿಸ್ಕೊಂಡ್ರೆ 100% ಯಶಸ್ಸು ಕೀರ್ತಿ ಗಳಿಸ್ತೀರಾ, ಗುರಿ ಸಾಧನೆಯನ್ನು ಮಾಡ್ತೀರಾ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದುತ್ತೀರಾ. 100%. 50 30 20 ಈ ಪ್ರಿನ್ಸಿಪಾಲನ್ನು ಪ್ರತಿಯೊಬ್ಬರು Follow ಮಾಡಿ. 50% ನೀವು ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಈ ಕೆಲಸಗಳನ್ನು ಡಿವೈಡ್ ಮಾಡಲೇಬೇಕು. ಕೆಲಸ ಆಕ್ಟಿವಿಟೀಸ್ ಮಾಡಲೇಬೇಕು. ಚಲನವಲನಗಳು, ಕ್ರಿಯೆಗಳು, ಕರ್ಮಗಳು, ಕೆಲಸಗಳನ್ನು ನಾವು ಪ್ರತಿಯೊಬ್ಬ ಮನುಷ್ಯರು ಮಾಡೇ ಮಾಡ್ತೇವೆ. ಆ 50 30 20 ಪ್ರಿನ್ಸಿಪಾಲಲ್ಲಿ 50% ಕೆಲಸಗಳನ್ನು ನೀವು ದಿನನಿತ್ಯ ದುಡಿಮೆಗಾಗಿ, ನೀವು ಮಾಡುವಂತಹ ಕಾಯಕಕ್ಕಾಗಿ, 30% ಕೆಲಸಗಳನ್ನು ನಿಮ್ಮ ಭವಿಷ್ಯಕ್ಕೋಸ್ಕರ ವಿನಿಯೋಗಿಸಿ. ಭವಿಷ್ಯದಲ್ಲಿ ನಿಮ್ಮ ಗುರಿ ಸಾಧನೆ ಮಾಡೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಎಕ್ಸ್ಟ್ರಾ ಏನಾದರೂ ಕಲಿಯೋದಕ್ಕೆ ಸಾಧ್ಯವಾಗುತ್ತಾ, ಇನ್ವೆಸ್ಟ್ ಮಾಡೋದಕ್ಕಾಗುತ್ತಾ? ಇದಕ್ಕೋಸ್ಕರ ನೀವು ಅಂದರೆ ಮುಂದಿನ ತಿಂಗಳು, ಒಂದು 6 ತಿಂಗಳು ಬಿಟ್ಟು ಮುಂದಿನ ವರ್ಷಕ್ಕೋಸ್ಕರ ಈಗಲಿಂದ ನೀವು ಕೆಲಸ ಮಾಡಬೇಕು. ಇನ್ನು 20% ಏನಿದೆ ಅದನ್ನು ನಿಮ್ಮ ಕುಟುಂಬದವ್ರಿಗೆ, ಸ್ನೇಹಿತರಿಗೆ, ನಿಮ್ಮ ಕೆಲವೊಂದು ಹವ್ಯಾಸಗಳನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡಬೇಕು. 50 30 20 ಅತ್ಯದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ಇದು ಬರೀ ಕಾಮನ್ ರಿಸಲ್ಟ್ ಹೇಳ್ತಾ ಇಲ್ಲ, ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಪಡ್ಕೊಳ್ಳೋದಕ್ಕೆ ಈ ಒಂದು ಪ್ರಿನ್ಸಿಪಲ್ ಬಹಳ ಬಹಳ ಉಪಯೋಗಕ್ಕೆ ಬರುತ್ತೆ.